ಸಂವಿಧಾನ ಬದಲಾವಣೆ ಮಾಡುವುದಾಗಿ ಹೇಳಿಕೆ ನೀಡಿರುವ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಕೂಡಲೇ ರಾಜೀನಾಮೆ ನೀಡಬೇಕು, ಇಲ್ಲದಿದ್ದರೆ ಅವರನ್ನು ಸಂಪುಟದಿಂದ ವಜಾಗೊಳಿಸಬೇಕು ಎಂದು ಮುಖ್ಯಮಂತ್ರಿಯವರನ್ನು ಒತ್ತಾಯಿಸಿ ಹಿಂದೂ ಭೀಮ್ ಆರ್ಮಿ ಕಾರ್ಯಕರ್ತರು ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದ ಬಳಿ ಪ್ರತಿಭಟನೆ ನಡೆಸಿದರು.
ದಲಿತರ ಹಣವನ್ನು ನುಂಗಿ ನೀರು ಕುಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಬಳಕೆ ಹಣ ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಹೇಳಿಕೆ ನೀಡುವ ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಶಿವಕುಮಾರ್ಗೆ ಬೇಕೇ ಬೇಕು, ನಮಗೆ ನ್ಯಾಯ. ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಕ್ಕಂಥ ಡಿ ಕೆ ಶಿವಕುಮಾರ್ಗೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಡಿ ಕೆ ಶಿವಕುಮಾರ್ಗೆ.
ಹಿಂದೂ ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷ ಯೋಗೀಶ್ ಅವರು ಮಾತನಾಡಿ, ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವದ ಬಗ್ಗೆ ಗೌರವ ಇದ್ದರೆ ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಸಂವಿಧಾನ ವಿರೋಧಿ ಹೇಳಿಕೆಗೆ ದೇಶದ ಜನತೆಯ ಮುಂದೆ ಕ್ಷಮೆಯಾಚಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಏನು ಈ ಡಿ ಕೆ ಶಿವಕುಮಾರ್ ಮುಸಲ್ಮಾನರಿಗೋಸ್ಕರ ತಿದ್ದುಪಡಿ ಮಾಡ್ತೀನಿ ಅಂತ ಹೇಳಿದರೆ, ಆ ಹೇಳಿಕೆನ ಆ ಸಂವಿಧಾನಕ್ಕೆ ಕೈ ಹಾಕಿದ್ರೆ ದಲಿತರ ಒಗ್ಗಟ್ಟು ಏನು ಅನ್ನೋದನ್ನ ಮುಂದಿನ ದಿನದಲ್ಲಿ ತೋರಿಸ್ಕೊಡ್ತೀವಿ. ಅವರು ಆ ಹೇಳಿಕೆನ ದಯವಿಟ್ಟು ವಾಪಸ್ ತಗೋಬೇಕು. ಏನಾದ್ರು ಮುಂದಿನ ದಿನದಲ್ಲಿ ಆ ಥರ ಏನಾದ್ರು ಕೈ ಹಾಕಿದ್ರೆ ರಕ್ತಪಾತ ಹರಿಯುತ್ತೆ. ಯಾ ಎಚ್ಚರ ಕೊಟ್ಟು ನಾವು ಈ ಒಗ್ಗಟ್ಟ ಹೋರಾಟವನ್ನ ಇನ್ನು ಮುಂದಿನ ದಿನದಲ್ಲಿ ಹೆಚ್ಚು ಮಾಡೇ ಮಾಡ್ತೀವಿ ಅಂತ ಹೇಳಿ ಇಷ್ಟಪಡ್ತೀವಿ.
ಭೀಮ್ ಆರ್ಮಿ ಕಾರ್ಯಕರ್ತ ಬಂಧುಗಳೇ, ಇವತ್ತು ನಾವೆಲ್ಲರೂ ಪ್ರತಿಭಟನೆಗೆ ಸೇರ್ಕೊಂಡಿದೀವಿ. ಇದ್ರ ಉದ್ದೇಶ, ಮೊನ್ನೆ ರಾಜ್ಯದ ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಒಂದು ಹೇಳಿಕೆಯನ್ನ ಕೊಡ್ತಾರೆ, ನಾವು ಮುಸಲ್ಮಾನರಿಗೋಸ್ಕರ ಮೀಸಲಾತಿ ಮಾಡ್ಬೇಕು ಅಂತ ಬಂದ್ರೆ ನಾವು ಸಂವಿಧಾನವನ್ನ ಬದಲಾವಣೆ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿಕೆಯನ್ನ ಕೊಡ್ತಾರೆ. ಇವರಿಗೆ ನಾಚಿಕೆ ಆಗ್ಬೇಕು. ಯಾಕಂದ್ರೆ ಸಂವಿಧಾನದ ಉಳಿವಿ ಉಳಿವಿ ಉಳಿಸ್ತೀವಿ ನಾವು ಅಂತಕ್ಕಂಥ ಮಾತನ್ನ ಹೇಳ್ತಾ ಅಧಿಕಾರಕ್ಕೆ ಬಂದಂತ ಈ ಡಿ ಕೆ ಶಿವಕುಮಾರ್ ಅಂತಕ್ಕಂಥ ಏನು ಏನು ಉಪಮುಖ್ಯಮಂತ್ರಿ ಇದ್ದಾರೆ, ಇವತ್ತು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿಕೆಯನ್ನ ಕೊಡ್ತಿದ್ದಾರೆ. ನಮ್ ಸಮಾಜದ ಬಂಧುಗಳು, ನೀವು ಇದನ್ನ ಖಂಡಿತವಾಗಿ ಅರ್ಥ ಮಾಡ್ಕೋಬೇಕು. ಯಾರು ದಲಿತರ ಉದ್ಧಾರಕ್ಕೋಸ್ಕರ ನಾವು ಉದ್ಧಾರ ಮಾಡೇ ಮಾಡ್ತೀವಿ, ದಲಿತರ ಉದ್ಧಾರಕ್ಕೆ ಕಾಂಗ್ರೆಸ್ ಇದೆ, ನಿಮ್ಮನ್ನ ಉದ್ಧಾರ ಮಾಡ್ತೀವಿ ಅಂತಕ್ಕಂಥ ಹೇಳ್ತಕ್ಕ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಇವತ್ತು ದಲಿತರ ಹಣ ಮೂವತ್ತೊಂಬತ್ತು ಸಾವಿರ ಕೋಟಿ ನುಂಗಿದ್ದು ಅಲ್ದಲೆ ಇವತ್ತು ಡಿ ಕೆ ಶಿವಕುಮಾರ್ ಹೇಳ್ತಾರೆ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಗತ್ಯ ಬಿದ್ರೆ ಅಂತ ಮಾತಕ್ಕಂತ ಹೇಳ್ತಾರೆ. ಸಂವಿಧಾನ ಈ ಮೂಲಕ ಡಿ ಕೆ ಶಿವಕುಮಾರ್ ಹೇಳಕ್ ಇಷ್ಟಪಡ್ತೀವಿ, ಡಿ ಕೆ ಶಿವಕುಮಾರ್ ಅವರೇ, ಸಂವಿಧಾನ ಬದಲಾವಣೆ ಮಾಡಕ್ಕೆ ನಿಮ್ಮಲ್ಲ ಯಾರ ಕೈಲೂ ಮಾಡಕ್ ಸಾಧ್ಯ ಇಲ್ಲ, ನಾವು ಬಿಡೋದು ಇಲ್ಲ. ಯಾಕೊತ್ತಾ, ನೀವು ಒಂಥರ ಬಂಡೆ ಆದ್ರೆ ಸಂವಿಧಾನ ನಮಗೆ ಧರ್ಮ ಗ್ರಂಥ. ನಾವು ನಮಗೆ ನಮ್ಮ ಸಂವಿಧಾನ ರಕ್ಷಣೆಗೆ ನಾವು ಬಂಡೆಗಳೇ. ನಾವು ಎಂತ ಬಂಡೆಗಳಂದ್ರೆ, ನೀವು ಮುಟ್ಟಿದ್ರೆ ದಲಿತ ಅಂತಕ್ಕಂಥ ಹೆಬ್ಬುಲಿಗಳು ಬಂದು ನಿಮ್ಮನ್ನ ಕಿತ್ತು ತಿಂತವೆ. ಇವತ್ತಿಗೆ ಕೊನೆ, ಇವತ್ತಿಗೆ ಫಸ್ಟ್ ಅಂಡ್ ಲಾಸ್ಟ್. ಯಾವುದೇ ಕಾರಣಕ್ಕೂ ನೀವು ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ಕೊಡಬಾರ್ದು.
ಪ್ರತಿಭಟನೆಯಲ್ಲಿ ಅಲ್ಲಂಪುರ ಪ್ರದೀಪ್, ಧರ್ಮರಾಜ್, ರಾಘವೇಂದ್ರ, ನರಸಿಂಹಮೂರ್ತಿ, ಚಂದ್ರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.